ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ತಪ್ಪದೆ ನನ್ನ ಕಥೆನ ಕೇಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹೃದಯ ಸಾಮ್ರಾಟ್ ಎಪಿಸೋಡ್ 56. ಮನೆ ತಲುಪಿ ಎಲ್ಲರೂ ಇಳಿದ ಬಳಿಕ ಕೊನೆಗೆ ಕಾರ್ ಪಾರ್ಕ್ ಮಾಡಿ ಬಂದ ಸಾಮ್ರಾಟ್ ಎರಡೂ ಕೈ ಮುಂದೆ ಚಾಚಿ ಪಪ್ಪಾ ಎನ್ನುತ್ತಾ ನಿಂತಿದ್ಲು. ಅವಳನ್ನು ಬಾಚಿ ಎತ್ತಿಕೊಂಡವ, ಏನ್ ಮಗಳೇ ಕೇಳಿದ್ದ. ಪಪ್ಪ ನೀನು ಮತ್ತೆ ಹೋಗಲ್ಲ ತಾನೆ? ಮುಖ ಸಪ್ಪೆ ಮಾಡಿ ಕೇಳಿದ್ಲು. ನಿಂಗೆ ಯಾವಾಗಲೂ ಪಪ್ಪ ಹೋಗ್ತಾರೆ ಅನ್ನೋದೇ ಚಿಂತೆನಾ? ಬಾ ಅಂತೇಳಿ ಒಳ ನಡೆದ ಸಾಮ್ರಾಟ್. ಹ್ಞೂ ಮತ್ತೆ ಹೋಗ್ಬಿಟ್ರೆ? ಒಳ ಹೋದವನ ಫೋನ್ ಒಂದೇ ಸಮ ರಿಂಗಾಯ್ತು. ತೆಗೆದು ನೋಡಿದ್ರೆ ಆದಿ. ಹೇಳೋ ಆದಿ, ಎಲ್ಲಿದ್ಯಾ ಅಣ್ಣ ಕೇಳಿದ್ದ. ಇಲ್ಲೇ ಅದಮ್ಯ ಅನ್ನೋ ಜೊತೆಗೆ. ಯಾಕೆ, ಏನಾದರೂ ಅರ್ಜೆಂಟ್ ಇತ್ತಾ? ಗೊಂದಲದಲ್ಲೇ ಕೇಳಿದ್ದ. ಇಲ್ಲ ಅಣ್ಣ, ಹಾಗೇನಿಲ್ಲ. ಹೌದಾ, ಸರಿ ಆಯಿತು. ಅದ್ವಿ ಜೊತೆಗೆ ಮಾತಾಡ್ತೀಯಾ? ಮಗಳನ್ನು ನೋಡಿ ಕೇಳಿದ್ದ. ಅನು ಅಮ್ಮನೊಂದಿಗೆ ಹೋಗಿಯಾಗಿತ್ತು. ಕೊಡಣ್ಣ, ನಾನೇ ಕೇಳೋಣ ಅಂತಿದ್ದೆ, ಏನು ಮಾಡ್ತಿದ್ದಾಳೆ? ಇಲ್ಲೇ ಇದ್ದಾಳೆ, ಅವಳಿಗೆ ಫೋನ್ ನೀಡಿದ ಸಾಮ್ರಾಟ್. ಯಾರು ಪಪ್ಪ ಎಂದ್ಲು. ನಿಮ್ಮ ಚಿಕ್ಕಪ್ಪ. ಹೋ, ಆದಿ ಚಿಕ್ಕ ತಾನೇ? ಹೌದು ಎಂದು ಮುಗುಳ್ನಕ್ಕ ಜಾಣೆ ಎನ್ನುತ್ತಾ ಮಗಳನ್ನ ಮುದ್ದಿಸುತ್ತ. ಹೆಲೋ ಚಿಕ್ಕ, ಹೇಗಿದ್ಯಾ? ಚಿಕ್ಕಿ ಹೇಗಿದ್ದಾಳೆ? ನೀವೆಲ್ಲ ಯಾಕೆ ನನ್ನ ನೋಡೋಕೆ ಬಂದಿಲ್ಲ? ನನ್ನ ಮೇಲೆ ಕೋಪನಾ? ಮೂತಿ ಊದಿಸಿದ್ಲು. ಹೇ ಇಲ್ಲ ಪುಟ್ಟಿ, ಇವತ್ತು ಚಿಕ್ಕ ಮುದ್ದಿನ ಮಗಳನ್ನ ನೋಡೋಕೆ ಬರ್ತಿದ್ದಾನೆ. ಹೇಗಿದ್ಯಾ ಕಂದಮ್ಮ? ಸೂಪರ್ ಚಿಕ್ಕ, ಬೇಗ ಬಾ, ಓಕೆ? ಹಾಂ ಆಯ್ತಮ್ಮ. ಹೇಳೋ. ಫೋನ್ ಪಡೆದ ಸಾಮ್ರಾಟ್ ಮತ್ತೆ ಮಾತು ಶುರು ಮಾಡಿದ್ದ. ಅಣ್ಣ ಸ್ವಲ್ಪ ಆಫೀಸ್ ಹತ್ರ ಬರ್ತೀಯಾ? ಕೊಂಚ ನಿನ್ನ ಹೆಲ್ಪ್ ಬೇಕಿತ್ತು, ನಿಧಾನವಾಗಿ ಕೇಳಿದ್ದ. ಇದನ್ನೇ ತಾನೇ ನಾನು ಆಗಲೇ ಕೇಳಿದ್ದು, ಏನಿಲ್ಲ ಅಂದೆ, ಬಂದೇ ಇರು. ಕರೆ ತುಂಡರಿಸಿದವನು. ಅಷ್ಟರಲ್ಲೇ ಅಲ್ಲಿಗೆ ಅನು ಕೂಡ ಬಂದ. ಮಕ್ಕಳ ಆಫೀಸ್ಗೆ ಹೋಗಿ ಬೇಗ ಬರ್ತೀನಿ, ಓಕೆ? ಅಮ್ಮನಿಗೆ ಹೇಳಿಬಿಡಿ. ಓಕೆ ಪಪ್ಪ, ಬಾಯ್ ಎಂದವು ಮಕ್ಕಳು. ಬಾಯ್ ಬಾಯ್ ಎಂದು ರಾಜಾರಾಮ್ರವರಿಗೆ ತಿಳಿಸಿ ಅಲ್ಲಿಂದ ಹೊರಟ ಸಾಮ್ರಾಟ್. ಕಾಲ್ ಮೇಲೆ ಕಾಲ್ ಹಾಕಿ ಮಹಾರಾಣಿ ಫೋಸ್ನಲ್ಲಿ ಕುಳಿತಿದ್ಲು ಆತ್ಮಿ, ಮೊಬೈಲ್ ನೋಡುತ್ತಾ. ಬೆಳಗ್ಗೆ 9ರ ಸಮೀಪ ಆಫೀಸ್ಗೆ ತಯಾರಾಗಿ ಬಂದ ಕ್ಷಿತ್ ಡೈನಿಂಗ್ ಟೇಬಲ್ ಬಳಿ ಕೂತು ಅಮ್ಮ ಅಮ್ಮ ಜೋರಾಗಿ ಕೂಗಿದ್ದ. ಕೇಳಿಸಿದರೂ ಕೇಳಿಸದಂತೆ ಸುಮ್ಮನೆ ಕುಳಿತಿದ್ಲು ಆತ್ಮಿ. 2-3 ಬಾರಿ ಕರೆದ್ರೂ ಯಾವುದೇ ಪ್ರತಿಕ್ರಿಯೆ ಬಾರದೇ ಇದ್ದದ್ದು ನೋಡಿ ತಾನೇ ಕಿಚನ್ ಮತ್ತೆ ಅಮ್ಮನ ಬೆಡ್ರೂಮ್ ಎಲ್ಲ ತಡಕಾಡಿ ಬಂದ. ಮನೆಯಲ್ಲಿ ಯಾರೂ ಇರಲಿಲ್ಲ. ಅರೆ ಎಲ್ಲರೂ ಎಲ್ಲಿ ಹೋದ್ರು, ಒಬ್ಬರೂ ಇಲ್ವಲ್ಲ ಯೋಚಿಸುತ್ತಾ ಬಂದವನು ಆತ್ಮಿನ ನೋಡಿ ಕೇಳಿದ್ದ. ಆತ್ಮಿ, ಅಮ್ಮ ಎಲ್ಲಿ? ತನ್ನ ಕಿರು ಬೆರಳನ್ನ ಕಿವಿಗೆ ಹಾಕಿ ತಿರುವಿಕೊಂಡು ಹಾ ಏನು? ಅವನ ಮಾತು ಕೇಳಿಸದವಳಂತೆ ಕೇಳಿದ್ಲು ಜಂಬದಿಂದ. ಅಮ್ಮ ಎಲ್ಲೋದ್ರು? ಈ ಬಾರಿ ಜೋರಾಗಿ ಕೂಗಿದ್ದ. ಹೋ ಅತ್ತೆನಾ, ನಮ್ಮ ಮನೆಗೆ ಹೋದ್ರು, ಸ್ವಲ್ಪ ದಿನ ಇದ್ದು ಬರ್ತಾರಂತೆ.
ಮತ್ತೆ ನಂಗೆ ಹೇಳಲೇ ಇಲ್ಲ? ಆಶ್ಚರ್ಯದಿಂದ ಕೇಳಿದ್ದ ಅವಳ ಜಂಬದ ಮಾತಿಗೆ. ನಂಗೆ ಹೇಳಿದ್ದಾರಲ್ಲ, ಮತ್ತು ನಿಂಗೆ ಹೇಳೋದೇನು? ಜೋರು ಮಾಡಿದ್ಲು. ಯಾಕೋ ಮಾತು ಬೆಳೆಸೋದು ಬೇಡವಿತ್ತು ಕ್ಷಿತ್ಗೆ. ಸರಿ, ತಿಂಡಿ ಬಡಿಸ್ಬಾ ಕರೆದ. ತಿಂಡಿ ಬಡಿಸ್ಬೇಕಾ? ತಿಂಡಿನೇ ಮಾಡಿಲ್ಲ ಅಂದಮೇಲೆ ಬಡಿಸೋದೆಲ್ಲಿಂದ? ಫ್ರಿಡ್ಜ್ನಲ್ಲಿ ದೋಸೆ ಹಿಟ್ಟಿದೆ, ದೋಸೆ ಹಾಕೋ, ಹಾಗೆ ಟೊಮೊಟೊ ಮತ್ತು ಚಿಲ್ಲಿ ಸಾಸ್ ಇದೆ, ಅದ್ರ ಜೊತೆಗೆ ತಿನ್ನು. ಅಕಸ್ಮಾತ್ ಅದಿಷ್ಟ ಆಗಲಿಲ್ಲ ಅಂದರೆ ಬ್ರೆಡ್ ಇದೆ, ಸ್ವಲ್ಪ ರೋಸ್ಟ್ ಮಾಡ್ಕೋ, ಜಾಮ್ ಹಾಕ್ಕೊಂಡು ತಿನ್ನು. ನಾನು ಅದನ್ನೇ ಮಾಡಿದ್ದು, ತುಂಬ ಚೆನ್ನಾಗಿತ್ತು. What the hell Athmi, ಬಂದು ದೋಸೆ ಹಾಕ್ಕೊಡು, ನಂಗೆ ಟೈಮ್ ಇಲ್ಲ, ಇಂತಹ ನಾನ್ಸೆನ್ಸ್ ನನ್ನ ಬಳಿ ನಡೆಯೋಲ್ಲ ಜೋರು ಮಾಡಿದ್ದ. ಹೋಯ್, ಏನು ವಾಯ್ಸ್ ರೈಸ್ ಮಾಡ್ತೀಯಾ? ಮನೇಲಿ ಯಾರೂ ಇಲ್ಲ, ಇವಳನ್ನು ಹೊಡೆದು ಬಡ್ದು ಮಾಡಬಹುದು ಅಂದ್ಕೊಂಡ? ಅವೆಲ್ಲ ನಡೆಯಲ್ಲಪ್ಪ. ನಾನು ಯಾವಾಗ ಹೇಳ್ದೆ ನಿನ್ನ ಹೊಡಿತೀನಿ ಅಂತ? ಅವನಿಗೆ ಭಯವಾಗಿತ್ತು. ಹಾಂ, ಹೇಳಲಿಲ್ಲ ಅಂದ್ರೂ ಮನ್ಸಲ್ಲಿ ಅಂದ್ಕೊಂಡಿರ್ತೀಯ, ಮೂತಿ ತಿರುವಿದ್ಲು. ಅಮ್ಮಯ್ಯ, ಬಾಯಿ ಮೇಲೆ ಕೈ ಇಟ್ಟುಕೊಂಡ ಕ್ಷಿತ್. ನೋಡು, ಬೇಕಿದ್ರೆ ಮಾಡ್ಕೊಂಡು ತಿನ್ನು, ಇಲ್ಲ ಅಂದರೆ ತೆಪ್ಪಗೆ ಹೋಗು. ನನ್ನ ಮೇಲೆ ಹೆಂಡತಿ ಅಂತ ಅಧಿಕಾರ ಚಲಾಯಿಸೋಕೆ ಬಂದರೆ ಗಂಡನಿಂದ ಹೆಂಡತಿಗೆ ಕಿರುಕುಳ ಅಂತ ಕೇಸ್ ಹಾಕ್ಬಿಡ್ತೀನಿ. ಹೇ, ಯಾಕೆ ಬಾಯಿಗೆ ಬಂದಂಗೆ ಮಾತಾಡ್ತೀಯಾ? ಇನ್ನೂ ಹೆಚ್ಚು ಮಾತಾಡಿಲ್ಲ, ನೀನು ಹೀಗೆ ಆಡ್ತಿದ್ರೆ ಮಾತಾಡ್ತೀನಿ. ಅಮ್ಮ ತಾಯಿ ಜಗನ್ಮಾತೆ ಆತ್ಮಿ, ಇವತ್ತು ಯಾವುದೋ ದೆವ್ವ ಮೈ ಮೇಲೆ ಬಂದಂಗಿದೆ, ನನಗೆ ಟೈಮ್ ಆಯಿತು, ಸಂಜೆ ಬಂದು ವಿಚಾರಿಸ್ಕೊಳ್ತೀನಿ. ಬಾಬಾ, ಸಂಜೆ ನೀನು ವಿಚಾರಿಸ್ಕೊಳ್ಳೋದಲ್ಲ, ನಾನು ವಿಚಾರಿಸ್ಕೊಳ್ಳೋದು. ಮುಂಗುರುಳನ್ನ ಸ್ಟೈಲಾಗಿ ಊಬಿಕೊಂಡ್ಲು. ಗೊಣಗಿಕೊಂಡೇ ಕ್ಷಿತ್ ಆಫೀಸ್ ಕಡೆ ಮುಖ ಮಾಡಿದ್ದ. ದೊಡ್ಡಮ್ಮ, ನಾನು ಸ್ವಲ್ಪ ಆಚೆ ಹೋಗಿ ಬರ್ತೀನಿ, ಹಾಗೆ ಲಯ ಆಕಾಶ್ ಫೋನ್ ಮಾಡಿದ್ರೆ ನಾನು ರಿಸೀವ್ ಮಾಡಿಲ್ಲ ಅಂತ ಫ್ರೆಂಡ್ ಮನೆಗೆ ಹೋದ್ಲು ಅಂತ ಹೇಳು, ಓಕೆ? ಸರಿ ಪಂಚಮಿ. ಮನೆಯವರಿಗೆ ಹೇಳಿದ ಪಂಚಮಿ ಸೀದಾ ತಾನೇ ಡ್ರೈವಿಂಗ್ ಮಾಡಿಕೊಂಡು ಹೃದಯ ಮನೆ ತಲುಪಿದ್ಲು. ಅವಳು ಬಂದಾಗ ಮಕ್ಕಳು ಆಟವಾಡ್ತಿದ್ವು. ಹೆಲೋ ಅತ್ತೆ ಕೂಗಿದಳು ಅದ್ವಿ. ಹಾಯ್ ಪುಟ್ಟ, ಅವಳ ಬಳಿ ನಡೆದಳು. ರಾಜಾರಾಮ್ರವರಿಗೆ ನಮಸ್ಕರಿಸಿ ಅದು ಅತ್ತಿಗೆ ನಿಧಾನವಾಗಿ ಕೇಳಿದ್ಲು. ಮೇಲ್ಗಡೆ ಎರಡನೇ ರೂಮ್ ಅವಳದ್ದೇ, ಮಲಗಿದ್ದಾಳೆ ಹೋಗು ಹೇಳಿದ್ರು. ಪರವಾಗಿಲ್ಲ, ಹಾಗಾದರೆ ಅವರು ಏಳೋವರೆಗೂ ಕಾಯ್ತೀನಿ. ಇಲ್ಲಮ್ಮ, ನಿದ್ರೆ ಮಾಡ್ತಿರಲ್ಲ, ಆಯಾಸಕ್ಕೆ ಕಣ್ಮುಚ್ಚಿದಾಳಷ್ಟೇ, ಹೋಗು ಹೇಳಿ ಕಳಿಸಿದ್ರು. ಮೇಲೆ ಬಂದವಳಿಗೆ ಅವಳ ರೂಮಿಗೆ ಹೋಗಲು ಹಿಂಜರಿಕೆಯ ಭಯವ ಒಂದು ತಿಳಿಲಿಲ್ಲ. ಬಾಗಿಲ ಬಳಿಯೇ ತಟಸ್ಥವಾಗಿ ನಿಂತವಳು ಗಟ್ಟಿ ನಿರ್ಧಾರ ಮಾಡಿ ಒಳ ನಡೆದ್ಲು. ಅವಳಿನ್ನೂ ಹಣೆಗೆ ಕೈಯಿಟ್ಟುಕೊಂಡು ಅಂಗಾತ ಮಲಗಿದ್ಲು ಹೃದಯ.
ಬಂದವಳೇ ಅವಳ ಪಾದದ ಬಳಿ ಕುಳಿತ್ಲು. ಕಾಲುಂಗುರ ಹೊಳೆಯುತ್ತಿದ್ವು ಹೃದಯ ಕಾಲಿನ ಬೆರಳಲ್ಲಿ. ಅವಳ ಎರಡೂ ಕಾಲನ್ನ ಪಟ್ಟಾಗಿ ಹಿಡಿದುಕೊಂಡು ಕೂತ್ಬಿಟ್ಲು, ತನ್ನ ಹಣೆ ಅವಳ ಕಾಲಿಗೆ ಸೋಕಿಸಿ. ಆ ಸ್ಪರ್ಶಕ್ಕೆ ಎಚ್ಚರವಾದ ಹೃದಯ ನಿಧಾನವಾಗಿ ಕಣ್ಬಿಟ್ಟವಳು ಎದುರು ಹಾಗೆ ನೋಡಿದ್ಲು. ತನ್ನ ಕಾಲನ್ನ ಯಾರೋ ಹಿಡಿದಿರೋದು ನೆನಪಾಗಿ ಧಡಕ್ಕನೆ ಎದ್ದು ಕುಳಿತುಬಿಟ್ಲು. ಕಾಲನ್ನ ಹಿಂದೆ ಸರಿಸಿಕೊಳ್ಳುತ್ತಾ ಹರಸಾಹಸ ಪಟ್ಟಳು. ಆದರೆ ಸಾಧ್ಯವಾಗಲಿಲ್ಲ. ಯಾರು? ಬಿಡಿ ನನ್ನ ಕಾಲು, ಯಾಕೆ ನನ್ನ ಕಾಲು ಹಿಡಿದಿದ್ದೀರಾ? ಪ್ಲೀಸ್, ನಂಗಿದೆಲ್ಲ ಇಷ್ಟವಾಗೋಲ್ಲ, ಎದ್ದೇಳಿ. ತನ್ನ ಕಾಲು ತಣ್ಣಗಾಗಿದ್ದು ಗುರುತಿಸಿದ ಹೃದಯ, ಅಳ್ತಾ ಇದ್ದೀರಾ? ಪ್ಲೀಸ್ ಮೇಲೇಳಿ, ಯಾರು ನೀವು? ಅವಳ ಮುಖ ಎತ್ತಿದ್ಲು. ಪಂಚಮಿ ನಿಧಾನವಾಗಿ ತೊದಲಿ ತೊದಲಿ ಉಸರಿದ್ಲು. ಬೆಡ್ನಿಂದ ಕೆಳಗಿಳಿದ್ಲು. ಪಂಚಮಿ, ಏನಿದೆಲ್ಲ, ಯಾಕೆ ಅಳ್ತಾ ಇದೆಯಾ? ಏಳು ಮೇಲೆ. ಇಲ್ಲ ಅತ್ಗೆ, ನನ್ನ ಕಣ್ಣೀರಿಂದ ನಿಮ್ಮ ಪಾದ ತೊಳೆದ್ರೂ ನಾನು ನಿಮಗೆ ನೀಡಿದ ನೋವು ಕಡಿಮೆ ಆಗೋದಿಲ್ಲ. ದಯವಿಟ್ಟು ಕ್ಷಮಿಸಿ ಅನ್ನೋ ಅರ್ಹತೆ ಕೂಡ ನನ್ನಲ್ಲಿಲ್ಲ. ಆದರೆ ನೀವು ಕ್ಷಮಿಸಲೇಬೇಕು ಅತ್ಗೆ. ನನ್ನಣ್ಣ ತಂಗಿಗಾಗಿ ಏನೇನೆಲ್ಲ ಮಾಡ್ತಿದ್ದಾನೆ. ಆದರೆ ನೀವು ಹೋದಾಗಿನಿಂದ ನನ್ನ ಬಳಿ ಒಂದೂ ಮಾತಾಡಿಲ್ಲ. ಅವನು ನನ್ನ ಜೊತೆಗೆ ಮಾತಾಡಲಿ ಅಂತ ನೀವು ನನ್ನ ಕ್ಷಮಿಸಿ ಅಂತ ನಾನು ಹೇಳ್ತಿಲ್ಲ. ನಮ್ಮ ಅಣ್ಣನ ಜೊತೆಗೆ ನೆಮ್ಮದಿಯಾಗಿ ನೀವು ಸಂತೋಷವಾಗಿ ಜೀವನ ಸಾಗಿಸಬೇಕು ಅತ್ಗೆ, ಪ್ಲೀಸ್. ಇದಕ್ಕಾಗಿ ನೀವು ಏನು ಹೇಳಿದ್ರು ನಾನು ಮಾಡ್ತೀನಿ. ಬೇಕಿದ್ರೆ ನಾನು ನನ್ನ ಮಗಳು ಆಕಾಶ್ ಇಲ್ಲಿಂದ ದೂರ ಬೇಕಾದರೂ ಹೋಗ್ತೀವಿ. ಆದರೆ ಮತ್ತೆ ನೀವು ನನ್ನ ಅಣ್ಣನ ಜೀವನಕ್ಕೆ ಮರಳಿ ಬನ್ನಿ ಅತ್ಗೆ, ಪ್ಲೀಸ್. ಅವಳ ಮುಂದೆ ಕೈ ಮುಗಿದು ಕುಸಿದ್ಲು ಪಂಚಮಿ. ನೋಡು ಪಂಚಮಿ, ಏನೇನೆಲ್ಲ ಆಯಿತೋ ಅದು ನನ್ನ ಹಣೆ ಬರಹ ಅಂದ್ಕೊಂಡಿದ್ದೀನಿ ನಾನು. ನನ್ನ ಜೀವನದಲ್ಲಿ ಇದೆಲ್ಲ ಆಗಬೇಕು ಅಂತಿದ್ರೆ ಅದಕ್ಕೆ ನೀವೆಲ್ಲ ಪಾತ್ರಧಾರಿಗಳು ಮಾತ್ರ. ಮುಗುಳ್ನಕ್ಕಳು ಹೃದಯ. ಅಂದರೆ ಅತ್ಗೆ ನೀವು ಮತ್ತೆ ಬರ್ತೀರಾ ಅಲ್ವಾ? ಮಿನುಗುವ ಕಂಗಳಿಂದ ಸಂತೋಷದಿಂದ ಕೇಳಿದ್ಲು ಪಂಚಮಿ. ಕಿಟಕಿ ಪಕ್ಕ ಸರಿದವಳು, ಮಹಾಸತಿ ಸೀತಾಮಾತೆದು ತಪ್ಪಿಲ್ದಿದ್ರೂ ಅನೇಕ ಕಷ್ಟ ಅನುಭವಿಸಿದ್ಲು. ರಾಮನದೇನು ತಪ್ಪಿಲ್ಲವೆಂದ್ರೂ ಅವಳು ಮತ್ತೆ ರಾಮನನ್ನ ಸೇರದೆ ತನ್ನ ತಾಯಿಯಲ್ಲಿ ಸೇರಿ ಹೋದ್ಲು. ನನ್ನ ಮುಂದಿರುವ ಗುರಿಯೂ ಅದೇ. ನಿನ್ನ ಅಣ್ಣನ ತಪ್ಪೂ ಇಲ್ಲ, ನನ್ನ ತಪ್ಪೂ ಇಲ್ಲ. ಆದರೂ ನಾನು ಮತ್ತೆ ನಿಮ್ಮ ಅಣ್ಣನ ಜೀವನ ಸೇರೋದಿಲ್ಲ. ದಯವಿಟ್ಟು ಇದೇ ವಿಷಯವಾಗಿ ಮತ್ತೆಂದು ಮನೆ ಬಳಿ ಬರಬೇಡ ಪಂಚಮಿ. ಕ್ಷಮಿಸಲು ನಾನು ಯಾರು? ನಾನೊಬ್ಳು ಹುಲು ಮಾನವಳು ಅಷ್ಟೆ. ಮೇಲಿರುವ ಭಗವಂತ ಕ್ಷಮಿಸಬೇಕಾದವರನ್ನೆಲ್ಲ ಕ್ಷಮಿಸುವನು. ನಾನು ನೋಡು ಬಂದವರನ್ನ ಕೂರಿಸದೆ ಸುಮ್ಮನೆ ಮಾತಾಡ್ತಾನೆ ಇದ್ದೀನಿ. ಬಾ ಪಂಚಮಿ, ಕುಡಿಯೋಕೆ ಏನು ತಗೋತೀಯ? ಏನು ಬೇಡ ಅತ್ತಿಗೆ, ಕಣ್ಣೀರು ಒರೆಸಿಕೊಂಡ್ಲು ಪಂಚಮಿ. ಪರವಾಗಿಲ್ಲ, ಇಲ್ಲೇ ಊಟ ಮಾಡ್ಕೊಂಡು ಹೋಗು. ನನಗೂ ಸದ್ಯಕ್ಕೆ ಯಾರೂ ಇಲ್ಲಿ ಗೆಳತಿಯರಿಲ್ಲ, ಕೊಂಚ ಮಾತನಾಡಬಹುದಲ್ಲ ಹೇಳಿದ್ಲು. ಅತ್ತಿಗೆ, ನಿಜಕ್ಕೂ ನಿಮ್ಮಷ್ಟು ವಿಶಾಲ ಹೃದಯದವರನ್ನು ನಾನು ನೋಡಿಲ್ಲ ಈ ಮೊದಲು. ತನಗೆ ಅನ್ನ ನೀರು ಕೊಡದ ಹಿಂಸೆ ಮಾಡಿದವರಿಗೂ ಗೆಳತಿ ಎಂಬ ಪಟ್ಟ, ಉಪಚಾರ ಒಂದೊಮ್ಮೆ ಎಲ್ಲೋ ಕೇಳಿದ ನೆನಪು. ಹಿಡಿದವರಿಗೆ ಇಟ್ಟು ಕೊಡದವರಿಗೆ ಕೊಟ್ಟು ತೋರಿಸ್ಬೇಕಂತೆ. ಅದು ನಿಮ್ಮನ್ನು ನೋಡಿದ್ರೆ ನೆನಪಾಯ್ತು.
ಬರ್ತೀನಿ ಅತ್ಗೆ, ನೀವಿರುವ ಈ ಜಾಗದಲ್ಲೂ ನಾನು ನಿಲ್ಲೋ ಯೋಗ್ಯತೆ ಇಲ್ಲ. ಆದರೆ ಸಾಧ್ಯವಾದರೆ ಅಣ್ಣನನ್ನು ಕ್ಷಮಿಸಿ. ಯಾಕಂದರೆ ಸೀತಾಮಾತೆ ಭೂಮಿ ಸೇರಿದಾಗ ಲವಕುಶರು ಅನಾಥರಾದರು. ಅದನ್ನು ನೆನಪಲ್ಲಿಟ್ಕೊಂಡು ಮುಂದಿನ ನಿರ್ಧಾರ ಮಾಡಿ ಅತ್ಗೆ. ಬರ್ತೀನಿ ನಾನು. ಒಂದು ನಿಮಿಷ ಪಂಚಮಿ. ನಾನಿಲ್ಲಿ ಆ ರೀತಿಯಲ್ಲಿ ಹೇಳಿದ ಉದ್ದೇಶ ಮತ್ತೆ ರಾಮನನ್ನು ಸೇರಲಿಲ್ಲವೆಂದು ಮಾತ್ರ. ಖಂಡಿತ ಲವಕುಶರಂತೆ ಅನು ಅದ್ವಿ ಎಂದೂ ಅನಾಥರಾಗೋಲ್ಲ, ಅವರ ತಾಯಿ ಇರೋವರೆಗೂ. ಅಂತಹ ಸಂದರ್ಭ ಒದಗಿದ್ರೆ ಭಗವಂತನೇ ದಾರಿ ತೋರಿಸ್ತಾನೆ. ಇಷ್ಟು ದಿನ ಅವನ ಅಣತಿಯಂತೆ ಅಲ್ವೇ ಎಲ್ಲವೂ ನಡೆದದ್ದು. ಒಳ್ಳೆಯದಾಗಲಿ ಅತ್ಗೆ. ಜೀವನದಲ್ಲಿ ಅಂಥದ್ದೊಂದು ಪರಿಸ್ಥಿತಿ ನಿಮಗೆ ಬರಲೇಬಾರ್ದು. ಮತ್ತೇನಾದರೂ ನಿಮಗೆ ಕಷ್ಟ ಒದಗಿದ್ರೆ ಅದು ನನಗೆ ಬರಲಿ ಎಂದು ಬೇಡ್ಕೊಳ್ತೀನಿ. ಅಲ್ಲಿಂದ ಹಿಂದೆ ತಿರುಗಿ ನೋಡದೆ ಹೊರಟು ಬಿಟ್ಲು ಪಂಚಮಿ. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ.